ಇವತ್ತಿನ ಚರ್ಚೆಗೆ ಸೀಮಿತವಾಗಿ ನಾಗರಾಜ್ ಯಾದವ್ ಅವರು ಆ ಹೇಳಿಕೆ ಕೊಡ್ತಾ ಇದ್ದಾರೆ. ನಾಳೆ ನಾಡ್ದು ಇನ್ನೊಂದು ಚರ್ಚೆಗೂ ಪಾಪ Nagaraj Yadav is our dear friend, he should come here. ಅವಾಗ ಮೋದಿ ಸರ್ವಾಧಿಕಾರಿ, ಮೋದಿ ಮನ ಬಂದಂತೆ ಮಾಡ್ತಾರೆ ಅನ್ನುವ ಚರ್ಚೆ ಬಂದಾಗ ಅವ್ರದ್ದು ಆರ್ಗ್ಯುಮೆಂಟ್ ಏನಿರುತ್ತೆ?
ಈಗಲೇ ಮಾತಾಡ್ಬೇಡ ಅದನ್ನು ಕೂಡ. ಖಂಡಿತವಾಗ್ಲೂ ಹನ್ನೊಂದು ವರ್ಷಗಳಿಂದ ಒಂದು ರೀತಿಯಲ್ಲಿ ಒಂದೊಂದು ರೀತಿಯಲ್ಲಿ ನಾವು ಪ್ರಜೆ ನಾವು ಡಿಕ್ಲೇ ಇಲ್ಲ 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 ಒಂದೇ ಸೆಂಟೆನ್ಸ್ ಅಲ್ಲಿ ಹೇಳ್ತೀನಿ.
ಏನಿರುತ್ತೆ ಆ ಚರ್ಚೆಗೆ? I don't understand. ಇಲ್ಲ, ನಾನು ನಿಮಗೆ ನಾನು ನಿಮ್ಗೆ ಎಚ್ಚರಿಸ್ತಾ ಇದ್ದೀನಿ, ನಾನು ನಿಮಗೆ ಎಚ್ಚರಿಸ್ ನಾಗರಾಜ್ ಯಾದವ್ ಅದನ್ನೇ ಹೇಳ್ತಿದ್ದೀನಿ.
ಆವತ್ತು ಡಿಕ್ಲೇರ್ಡ್ ಎಮರ್ಜೆನ್ಸಿ ಇತ್ತು, ಇವತ್ತು ಅನ್ಡಿಕ್ಲೇರ್ಡ್ ಎಮರ್ಜೆನ್ಸಿ ಇರ್ತಕ್ಕಂಥದ್ದು, ಸರ್ವಾಧಿಕಾರಿ ಡಿಕ್ಟೇಟರ್ಶಿಪ್ ಇರ್ತಕ್ಕಂಥದ್ದನ್ನ ಪ್ರಜಾತಂತ್ರಕ್ಕೆ ಮಾರಕವಾಗಿರ್ತಕ್ಕಂಥದ್ದನ್ನ ಸತ್ಯ.
ಡಿಕ್ಲೇರ್ಡ್ ಎಮರ್ಜೆನ್ಸಿನೇ ಒಳ್ಳೇದು ಅಲ್ರಿ ನಾಗರಾಜ್.
ಒಳ್ಳೆ ಪಾಯಿಂಟ್ ಹೇಳಿದ್ರಿ,
ನಾಗ
ನಾಗರಾಜ್ ನಾಗರಾಜ್ ಯಾದವ್ ನಾಗರಾಜ್ ಯಾದವ್ ಒಂದೇ ನಿಮಿಷ ಇರ್ರಿ.
ನಿಮಗೆ ಅಭಿನಂದನೆಗಳು.
Nagaraj Yadav
declared
Nagaraj will not tell tomorrow, today only will say.
Nagaraj Yadav Nagaraj Yadav Nagaraj Yadav ಹಗ್ಗ ಕೊಟ್ಟು ಕೈ ಕಟ್ಟಿಸ್ಕೋಬೇಡಿ.
ಡಿಕ್ಲೇರ್ಡ್ ಎಮರ್ಜೆನ್ಸಿನೇ ಸರಿ ಅಂತ
ಏನು
ಸರಿ, ಅದು ಅನ್ಡಿಕ್ಲೇರ್ಡ್ ಎಮರ್ಜೆನ್ಸಿ ಕೆಟ್ಟದ್ದು ಅಂತ, ಡಿಕ್ಲೇರ್ಡ್ ಎಮರ್ಜೆನ್ಸಿ ಕರೆಕ್ಟು.
ಒಪ್ಕೊಳ್ಳೋರು ಅನ್ಡಿಕ್ಲೇರ್ಡ್ ಎಮರ್ಜೆನ್ಸಿನ ಹೆಂಗ್ ವಿರೋಧಿಸ್ತೀರಿ?
ಅದು ಕಾರಣಗಳಿತ್ತು ಅದಕ್ಕೆ. ಆದ್ರೆ ಇವತ್ತು ಹೇಳ್ತೀನಿ, ಪ್ರಜಾತಂತ್ರದಲ್ಲಿ
ಏನ್ ಅರ್ಥ ರೀ ನಾಗರಾಜ್ ಅದಕ್ಕೆ?
ಏನ್ ಮಾತಾಡ್ತೀರಿ ನಾಗರಾಜ್ ಯಾದವ್?
ಮುನ್ನೂರಿಂದ ಐದು ಸೀಟ್ ಏನ್ ಮಾತಾಡ್ತಾ ಇದ್ದೀನಿ ಇವತ್ತು ಹೇಳ್ತೀನಿ.
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ? ಥು, ನಿನ್ ಜನ್ಮಕ್ಕೆ ಹೋಗು.
ಪ್ರಜಾತಂತ್ರ ನಿಮ್ಗೆ ಅಧಿಕಾರ ಕೊಟ್ಟಿರ್ತಕ್ಕಂಥದ್ದು ಎಲ್ಲರನ್ನು ಒಳಗೊಂಡಂತ ಒಂದು ದೇಶವನ್ನು ಕಟ್ಟಲಿಕ್ಕೋಸ್ಕರ. ನೀವು ಹಿಂದೂ ಮುಸ್ಲಿಂ ಅಂತೇಳಿ ಬೆಂಕಿ ಹಚ್ಚಿದ ಕೆಲಸ ಮಾಡೋದಾದ್ರೆ ಯಾರು ಒಪ್ಕೊಳ್ತಾರೆ?
ಅಲ್ಲ, ನೀವು
ನಮ್ಮ ದೇಶ ಇದು ರೀ, ನಾವು ಕಟ್ಟಿರೋ ದೇಶ ರೀ ಇದು.
ಈ ದೇಶನ ಒಡಿಲಿಕ್ಕೆ ಯಾರಿಗೂ ಹಕ್ಕಿಲ್ಲ.
ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ.
ಎಲ್ಲರನ್ನು ಒಟ್ಟಿಗೆ ತಗೊಂಡೋಗೋದು ಭಾರತಾಂಬೆಯ ಪರಿಕಲ್ಪನೆ ಅಂತ ನಾನು ನಂಬಿದ್ದೇನೆ. ಕೇವಲ ಭಾರತಾಂಬೆ ಅಂತೇಳಿ
ಸಾವಿರದ ಒಂಬೈನೂರ ನಲವತ್ತೆರಡರಲ್ಲಿ ಯಾರು ಹಕ್ಕು ಕೊಟ್ಟರು ಅನ್ನೋ ವಿಷಯಕ್ಕೆ ಆಮೇಲೆ ಬರೋಣ, ಇರಲಿ.
ಬರೋಣ ಸರ್.
Okay okay sir, Vikram Phadke ಅವರೇ, ಟೆಕ್ನಿಕಲ್ ಹಿನ್ನೆಲೆ ಹೇಳಿ, ಅಭಿಪ್ರಾಯಗಳು ಬೇಡ.
ಈ ಅಭಿಪ್ರಾಯ ಇದು ಮಾಡ it is it is an academic issue.
ಹಾಂ, ಅಲ್ಲ, yes, academic issue academic issue.
ನಾವು ಅದನ್ನು ಅದನ್ನ ನಾವು ನೋಡ್ಬೇಕು, ರಾಜಕೀಯನ ಪಕ್ಕಕ್ಕಿಟ್ಟು.
Indira Gandhi ಅವರು ತಿದ್ದುಪಡಿಯ ಮೂಲಕ ಈ ಎರಡು ಶಬ್ದಗಳನ್ನು ಸೇರಿಸಿದರು ಅನ್ನುವುದಾದರೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ರ ನೇತೃತ್ವದಲ್ಲಿ ರಚಿಸಲಾಗಿದ್ದ ಸಂವಿಧಾನ ರಚನಾ ಸಮಿತಿ ಈ ಶಬ್ದಗಳನ್ನು ಸೇರಿಸೋದು ಮರ್ತಿತ್ತಾ, ಅಥವಾ ಸೇರಿಸಬೇಕೋ ಸೇರಿಸಬಾರ್ದು ಅನ್ನುವ ಚರ್ಚೆಗಳಾಗಿದ್ದವಾ, ಡೆಲಿಬರೇಟ್ ಆಗಿ ಬೇಡ ಅಂತ ನಿರ್ಧಾರ ಮಾಡಲಾಗಿತ್ತಾ? ಹೌದು ಅನ್ನೋದಾದರೆ ಯಾಕೆ?
ಈಗ ಎರಡು ವಿಚಾರ.
ಹ್ಞೂ
ಒಂದು, ಡ್ರಾಫ್ಟ್ ಅಂಬೇಡ್ಕರ್ ಅವರ ಡ್ರಾಫ್ಟಿಂಗ್ ಕಮಿಟಿ ಏನು ಸಂವಿಧಾನ ರಚನೆ ಮಾಡ್ತು, ಅದ್ರ ಬಗ್ಗೆ ಒಂದು ಯೋಚನೆ ಮಾಡೋಣ. ಹಾಗೇನೆ ಇವತ್ತು ಪ್ರಿಯಾಂಬಲ್ ಅಂತ ಏನಿದೆಯಲ್ಲ, ಅದು ಒಂದು ಆಬ್ಜೆಕ್ಟಿವ್ ರೆಸಲ್ಯೂಷನ್ ಅಂತ ಒಂದು ಆಯ್ತು. ಅಂದ್ರೆ objectives of the constitution, objectives of the country.
okay ಹ್ಞೂ
ಆ ಆಬ್ಜೆಕ್ಟಿವ್ ರೆಸಲ್ಯೂಷನ್ ಅನ್ನ ತಂದಂಥವ್ರು ಪಂಡಿತ್ ನೆಹರೂರವರು.
ಓಕೆ
ಈ ಪ್ರಿಯಾಂಬಲ್ ಅಂದ್ರೆ ಹತ್ತೊಂಬತ್ತು ನೂರ ಐವತ್ತರೊಳಗೆ ಸಂವಿಧಾನ ಏನು ಬಂತು, ಆ ಪ್ರಿಯಾಂಬಲ್ ಏನಿದೆಯಲ್ಲ, ಆ ಪ್ರಿಯಾಂಬಲಿನ ಮುಖ್ಯವಾದ ವಿಚಾರಗಳನ್ನ ಇಟ್ಟಂಥವ್ರು ಪಂಡಿತ್ ನೆಹರೂರವರು. ಆಬ್ಜೆಕ್ಟಿವ್ ರೆಸಲ್ಯೂಷನ್ ಅಂತ ಅವರೇ ಬರೆದು ಅದನ್ನ ಪ್ರಸ್ತಾವನೆಗೆ ತಂದಂಥವ್ರು.
ಎಸ್
ಹಾಗೆ ಅದ್ರ ಬಗ್ಗೆ ಸಾಕಷ್ಟು ವಿವರವಾದ ಚರ್ಚೆಗಳೂ ಆದವು. ಚರ್ಚೆಗಳಾದ ನಂತರ ಈ ಪ್ರಿಯಾಂಬಲ್ ಅಂದ್ರೆ ಯಾವುದು ಸೋಷಲಿಸ್ಟ್ ಮತ್ತೆ ಸೆಕ್ಯುಲರ್ ಅನ್ನೋ ಪದಗಳು ಇಲ್ಲದೇ ಇದ್ದಂಥ ಒಂದು ಮೂಲ ಏನಿತ್ತಲ್ಲ, ಅದು ಚರ್ಚೆಗೆ ನಡೆದ ನಂತರ ಅದು ಪ್ರಿಯಾಂಬಲ್ನಲ್ಲಿ ಬಂದಿತ್ತು. ಪ್ರಿಯಾಂಬಲ್ನಲ್ಲಿ ಈ ಪದ ಸೆಕ್ಯುಲರ್ ಅಥವಾ ಸೋಷಲಿಸ್ಟ್ ಇರಬೇಕಾ ಇರಬಾರ್ದಾ ಅನ್ನೋದು ಅವತ್ತಿನ ಸಂವಿಧಾನದ ಅಂದ್ರೆ ಕಾನ್ಸ್ಟಿಟ್ಯೂಯೆಂಟ್ ಅಸೆಂಬ್ಲಿನಲ್ಲಿ ಚರ್ಚೆ ಆಗಿರ್ಲಿಲ್ಲ ಆಗಿರ್ಲಿಲ್ಲ ಪ್ರಿಯಾಂಬಲ್ನಲ್ಲಿ ಆ ಪದಗಳು ಇರಬೇಕಾ ಬೇಡವಾ ಅನ್ನೋದು ಚರ್ಚೆ ಆಗಿರ್ಲಿಲ್ಲ.
ಆಗಿರಲಿಲ್ಲ ಓಕೆ ಓಕೆ
ಯಾಕಂದ್ರೆ ಆ ಡ್ರಾಫ್ಟ್ ಅದ್ರೊಳಗೆ ಏನಿತ್ತು ಆ ಪದಗಳು ಅದ್ರೊಳಗೆ ಇರಲಿಲ್ಲ. ಆ ಡ್ರಾಫ್ಟ್ ಅಲ್ಲಿ ಏನಿತ್ತು ಬೇರೆ ಬೇರೆ ಒಂದಿಷ್ಟೆಲ್ಲ ಅಮೆಂಡ್ಮೆಂಟ್ಸು ಚೇಂಜಸ್ಸು ಹೇಳಿದ್ರು ಈ ಅಂದ್ರೆ ಇವತ್ತು ನಮ್ಮ ಎದುರಿಗೆ ಏನಿದೆಯಲ್ಲ without those two words forty second ಅಮೆಂಡ್ಮೆಂಟ್ಗಿನ ಮುಂಚಿಂದು ಏನಿದೆಯಲ್ಲ ಅದ್ರ ಬಗ್ಗೆ ಚರ್ಚೆ ಆಗಿ ಅದು ಪಾಸ್ ಆಗಿದೆ.
Okay
So basically secular and socialist ಅನ್ನೋದ್ರ ಬಗ್ಗೆ ವಿಸ್ತ ಪ್ರಿಯಾಂಬಲ್ ಅಲ್ಲಿ ಇರಬೇಕೋ ಬೇಡವೋ ಅನ್ನೋದು ವಿಸ್ತೃತವಾಗಿ ಚರ್ಚೆ ಆಗಲಿಲ್ಲ.
ಭಾರತ ಸೋಷಿಯಲಿಸ್ಟ್ ದೇಶ ಆಗಿರ್ಬೇಕಾ ಆಗಿರಬಾರ್ದ ಚರ್ಚೆ ಆಗಿತ್ತಾ?
ನೋಡಿ, ಭಾರತ ಸೋಷಿಯಲಿಸ್ಟ್ ಆಗ್ಬೇಕಾ?
ಸಂವಿಧಾನ ರಚನಾ ಸಮಿತಿಯವರು ಯಾರೋ ಒಬ್ಬರು ಒಂದು ಪ್ರಪೋಸಲ್ ಕೊಟ್ಟು
ಹಾ, ಇದನ್ನು ಹೇಳ್ತೀನಿ ನೋಡಿ, ಕೊಟ್ಟಿದ್ದಾರೆ
ಕೊಟ್ಟರು, ಒಬ್ಬರು ಪ್ರಪೋಸಲ್ ಕೊಟ್ಟರು.
ಎಸ್ ಹ್ಞೂ
ಕೊಟ್ಟಿದ್ದಾರೆ ಅದರದ್ದಿದೆ. ಏನಂದ್ರೆ ಪ್ರಿಯಾಂಬಲ್ ಅಂತಲ್ಲ, ನಾ ಅದಕ್ಕೆ ಹೇಳಿದ್ದು ಭಾರತದ ವಿಜ್ ಹೇಗಿರ್ಬೇಕು ಅಂತಂದಾಗ ಸೋಷಿಯಲಿಸ್ಟ್ ಇರ್ಬೇಕಾ, ಕಮ್ಯುನಿಸ್ಟ್ ಇರ್ಬೇಕಾ, ಈ ತರದ ಅಂದ್ರೆ ಆಗಿನ ಸಮಯದಲ್ಲಿ ದೊಡ್ಡ ದೊಡ್ಡ ಏನು ರೆವಲ್ಯೂಷನ್ಸು, ಚರ್ಚೆಗಳು, ಐಡಿಯಾಲಜಿಗಳು, ಫೇಬಿಯನ್ ಸೋಷಿಯಲಿಸಮ್ ಅಂತ ಇತ್ತು, ಹಾಗೇನೆ ಕಮ್ಯುನಿಸಮ್ ಅಂತಿತ್ತು, ಮಾರ್ಕ್ಸಿಸಮ್ ಬೇರೆ ಇತ್ತು, ಆಮೇಲೆ ಆಗಿರ್ಲಿಲ್ಲ.
ಓಕೆ ಓಕೆ okay in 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 general ಹ್ಞೂ ಹ್ಞೂ ಪೊಲಿಟಿಕಲ್ ಐಡಿಯಾಲಜಿಗಳಿದ್ದವು. ಹ್ಞೂ ಓಕೆ, ಕ್ಯಾಪಿಟಲಿಸಮ್ ಇನ್ನೂ ಅಷ್ಟು ಶುರು ಆಗಿರಲಿಲ್ಲ. ಓಕೆ,
ಮಾವೋಯಿಸಮ್ ಆಮೇಲೆ ಇದು ಬಂತು ನಮ್ಮ ಕಾನ್ಸ್ಟಿಟ್ಯೂಷನ್ ಟೈಮ್ ಇಂದ ಅಲ್ಲ, ಅದು ಅದು ಸಬ್ಸಿಕ್ವೆಂಟ್ಲಿ ನೈನ್ಟೀನ್ ಸಿಕ್ಸ್ಟೀಸ್ ಇದರಿಂದ.
ಹ್ಞೂ ಎಸ್
ಆದ್ರೆ ಇವೆಲ್ಲವೂ ಚರ್ಚೆ ಆಗಿ ಚರ್ಚೆ ಆದಾಗ India sovereign republic democratic republic ಆಗಬೇಕು, ಸೋಷಿಯಲಿಸಮೋ ಕಮ್ಯುನಿಸಮ್ಮೋ ಮಾರ್ಕ್ಸಿಸ್ಟ್ ಸೋಷಿಯಲಿಸಮ್ಮೋ ಮಾ ಅಂದ್ರೆ ಕಮ್ಯುನಿಸಮ್ಮೋ ಇದ್ಯಾವುದು ಇರಬಾರ್ದು ಅನ್ನೋದು ಸ್ಪಷ್ಟವಾಗಿ.
ಹ್ಞೂ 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 ಎಸ್. ಅಂದರೆ ಯಾವ ರಾಜಕೀಯ ಸಿದ್ಧಾಂತದ ಮಾರ್ಗದಲ್ಲಿ ದೇಶ ನಡೆದುಕೊಂಡು ಹೋಗಬೇಕು ಅನ್ನುವುದನ್ನು ಆಯಾ ಕಾಲಘಟ್ಟದ ಜನ ತೀರ್ಮಾನ ಮಾಡಬೇಕೇ ಹೊರತು ಸಂವಿಧಾನ ರಚನೆಯ ಸಮಯದಲ್ಲಿದ್ದಂಥವ್ರು ನಿರ್ಧಾರ ಮಾಡಿ ಮುಂದಿನ ಶತಶತಮಾನ ಹಿಂಗೆ ದೇಶ ನಡ್ಕೊಂಡು ಹೋಗಲಿ ಅಂತ ಡಿಸಿಷನ್ ಕೊಡಬಾರ್ದು ಅನ್ನುವ ಉದ್ದೇಶ ಇತ್ತು.
ಅಲ್ಲ, ಅದನ್ನೇ ಅಂಬೇಡ್ಕರ್ ಹೇಳಿದರು
ಹಾ, ಮತ್ತೆ ಇನ್ನೂ ಒಂದೇನು ಅಂದ್ರೆ
ಎಕ್ಸಾಕ್ಟ್ಲಿ ಎಕ್ಸಾಕ್ಟ್ಲಿ. ಹಾಂ, ಮುಂದೊಂದು ದಿವಸ ಮುಂದೊಂದು ದಿವಸ ಕಮ್ಯುನಿಸ್ಟ್ ಆಗಬೇಕು ಈ ದೇಶಕ್ಕೆ ಅನ್ಸಿದ್ರೆ ಆಗಲಿ ಅದು.
ಅದನ್ನೇ ಅಂಬೇಡ್ಕರ್ ಹೇಳಿದರು. ಇದನ್ನು ಗೌರ್ socialism is a policy, socialism is a policy.
ಎಸ್, ಹ್ಞೂ
ಅದನ್ನು ಸರ್ಕಾರಗಳು ತೀರ್ಮಾನ ಮಾಡಲಿ, ನಾವು ಪ್ರಿಯಾಂಬಲ್ನಲ್ಲಿ ಹಾಕುವ ಅಗತ್ಯ.
ಹ್ಞೂ ಪ್ರಿಯಾಂಬಲ್ನಲ್ಲಿ ಹಾಕೋದು ಬೇಡ ಅಂತ.
ಹಾ ಅಂದ್ರೆ ಈಗ ವೆಲ್ಫೇರ್ ಸ್ಟೇಟ್ ಇರಬೇಕು ಅನ್ನೋದ್ರ ಬಗ್ಗೆ ಯಾರ್ದೂ ಎರಡು ಮತ ಇರಲಿಲ್ಲ.
ಎಸ್, ಹ್ಞೂ ಹೌದು, ಸರ್ವರಿಗೂ ಸಮಪಾಲು ಸರ್ವರಿಗೂ ಸಮಬಾಳು ಇರಬೇಕು.
ಆದರೆ ಹಾ ಆದರೆ ಒಂದು ಐಡಿಯಾಲಜಿಕಲ್ ಇದ್ರೊಳಗೆ ನಾವು ಹೋಗ್ಬೇಕಾ, ನಾವು for all times to come ನಮ್ಮ ದೇಶನ ಒಂದು ಐಡಿಯಾಲಜಿ ಒಳಗೆ ಕಟ್ಟಿಡ್ಬೇಕಾ ಅಂತ ಚರ್ಚೆ ಬಂದಾಗ ಹಂಗೆ ಮಾಡಬಾರ್ದು ಅನ್ನೋದೇನೆ ಸ್ಪಷ್ಟವಾಗಿ.
ಹ್ಞೂ ಹ್ಞೂ.